ಸೌತ್ ಆಫ್ರಿಕಾ ಕ್ರಿಕೆಟ್ ಮ್ಯಾಚ್ ಒಂದರಲ್ಲಿ ಕೆನಡಾವನ್ನ ಒಂದೇ ಕಡೆ ಅಕ್ಷರಶಃ ಪುಡಿಪುಡಿ ಮಾಡಿ ಭರ್ಜರಿ ಗೆಲುವು ಸಾಧಿಸಿದೆ. ಅವರ ಸ್ಫೋಟಕ ಬ್ಯಾಟಿಂಗ್ ಮತ್ತು ಮಾರಕ ಬೌಲಿಂಗ್ ಇದಕ್ಕೆ ಕಾರಣ. ಏಡನ್ ಮಾರ್ಕ್ರಮ್ ಭರ್ಜರಿ ಇನ್ನಿಂಗ್ಸ್ ಆಡಿ ತಂಡವನ್ನ ಮುನ್ನಡೆಸಿದ್ರೆ, ಟ್ರಿಸ್ಟಾನ್ ಸ್ಟಬ್ಸ್ ಅವರ ಪವರ್ ಹಿಟ್ಟಿಂಗ್ ಮತ್ತು ರಿಯಾನ್ ರಿಕೆಲ್ಟನ್ ಅವರ ಗಟ್ಟಿ ಆರಂಭಿಕ ಜೊತೆ ಅದಕ್ಕೆ ನೆರವಾಗಿದೆ. ಲುಂಗಿ ಎಂಗಿಡಿ ಮತ್ತು ಮಾರ್ಕೊ ಜಾನ್ಸನ್ ಬೌಲಿಂಗ್ ದಾಳಿಯನ್ನ ಮುನ್ನಡೆಸಿ ಕೆನಡಾದ ಬ್ಯಾಟಿಂಗ್ ಲೈನಪ್ ಅನ್ನ ಆರಂಭದಲ್ಲೇ ಛಿದ್ರಗೊಳಿಸಿದ್ರು. ಕೇಶವ್ ಮಹಾರಾಜ್ ಮಧ್ಯದ ಓವರ್ಗಳಲ್ಲಿ ತಮ್ಮ ಸ್ಪಿನ್ ಬಲೆ ಹೆಣೆದು ಪ್ರಮುಖ ವಿಕೆಟ್ಗಳನ್ನ ಕಬಳಿಸಿದ್ರು. ಪ್ರೋಟೀಸ್ ತಂಡ ಒಂದು ದೊಡ್ಡ ಮೊತ್ತವನ್ನ ಪೇರಿಸಿತು, ಅದನ್ನ ಕೆನಡಾ ವ್ಯರ್ಥವಾಗಿ ಬೆನ್ನಟ್ಟಿತು. ಹರ್ಷ ಥಾಕರ್ ಒಂಟಿ ಹೋರಾಟ ನಡೆಸಿದರೂ ಪ್ರಯೋಜನವಾಗಲಿಲ್ಲ. ಈ ಗೆಲುವು ಸೌತ್ ಆಫ್ರಿಕಾವನ್ನ ಅಂಕಪಟ್ಟಿಯಲ್ಲಿ ಮೇಲಕ್ಕೆತ್ತಿದ್ದು, ಟಾಪ್ ಟಿಯರ್ ತಂಡವಾಗಿ ಅವರ ಸ್ಥಾನವನ್ನ ಮತ್ತೊಮ್ಮೆ ದೃಢಪಡಿಸಿದೆ. ಇನ್ನು ಕೆನಡಾ ತಂಡಕ್ಕೆ ಈ ಸೋಲು ಬಲಿಷ್ಠ ತಂಡಗಳ ಎದುರು ಯಾವ್ಯಾವ ಕ್ಷೇತ್ರದಲ್ಲಿ ಇನ್ನೂ ಬೆಳೆಯಬೇಕು ಅನ್ನೋದನ್ನ ತೋರಿಸಿಕೊಟ್ಟಿದೆ. ಪಂದ್ಯವು ಯಾವುದೇ ಅಡಚಣೆ ಇಲ್ಲದೆ ತಟಸ್ಥ ಕ್ರೀಡಾಂಗಣದಲ್ಲಿ ನಡೆಯಿತು. ಸೌತ್ ಆಫ್ರಿಕಾ ಆರಂಭದಿಂದಲೂ ಸಂಪೂರ್ಣ ಪಾರುಪತ್ಯ ಸಾಧಿಸಿತ್ತು. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ಇದು ಯಾಕೆ ಮುಖ್ಯ ಅಂದ್ರೆ, ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ಈ ಫಲಿತಾಂಶ ಅಂತಾರಾಷ್ಟ್ರೀಯ ರ್ಯಾಂಕಿಂಗ್ಗಳ ಮೇಲೆ ಪರಿಣಾಮ ಬೀರುತ್ತೆ. ದೊಡ್ಡ ಟೂರ್ನಮೆಂಟ್ಗಳಿಗೆ ಮುಂಚೆ ಸೌತ್ ಆಫ್ರಿಕಾ ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳಲು ಇದು ಸಹಕಾರಿ. ಇತ್ತ ಕೆನಡಾ ತಂಡಕ್ಕೆ ಇದು ಅಮೂಲ್ಯ ಅನುಭವ ನೀಡುತ್ತೆ. ಅಧಿಕೃತ ಸ್ಕೋರ್ಕಾರ್ಡ್ ಪ್ರಕಾರ ಸೌತ್ ಆಫ್ರಿಕಾ ಭಾರಿ ಅಂತರದಿಂದ ಗೆದ್ದಿದೆ. ಇನ್ನು ವೈಯಕ್ತಿಕ ಪ್ರದರ್ಶನಗಳ ಅಂಕಿಅಂಶಗಳು ಅವರು ಎಲ್ಲಾ ವಿಭಾಗಗಳಲ್ಲೂ ಮೇಲುಗೈ ಸಾಧಿಸಿದ್ದನ್ನ ಸ್ಪಷ್ಟಪಡಿಸುತ್ತೆ. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ಅಂಕಿಅಂಶಗಳು ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ಮಾರ್ಕ್ರಮ್ ಎಂಬತ್ತು ರನ್ ಬಾರಿಸಿ ಇನ್ನಿಂಗ್ಸ್ಗೆ ಆಧಾರವಾದರೆ, ಸ್ಟಬ್ಸ್ ಅರವತ್ತೈದು, ರಿಕೆಲ್ಟನ್ ನಲವತ್ತೈದು ರನ್ ಚಚ್ಚಿದ್ರು. ಬೌಲಿಂಗ್ನಲ್ಲಿ ಎಂಗಿಡಿ ನಾಲ್ಕು ವಿಕೆಟ್, ಜಾನ್ಸನ್ ಮೂರು, ಮಹಾರಾಜ್ ಎರಡು ವಿಕೆಟ್ ಕಿತ್ತರು. ಕೆನಡಾ ಪರ ಥಾಕರ್ ಮೂವತ್ತೈದು ರನ್ ಗಳಿಸಿ ಹೆಚ್ಚು ರನ್ ಬಾರಿಸಿದ ಆಟಗಾರರಾದ್ರು. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ಪಂದ್ಯ ಹೇಗೆ ನಡೆಯಿತು ಅಂದ್ರೆ, ಸೌತ್ ಆಫ್ರಿಕಾ ಕೇವಲ ಎಂಟು ಓವರ್ಗಳಲ್ಲಿ ಐವತ್ತು ರನ್ ಪೂರೈಸಿ, ಉತ್ತಮ ಜೊತೆಗಾರಿಕೆ ಕಟ್ಟಿ, ಇಪ್ಪತ್ತು ಓವರ್ಗಳ ಬಳಿಕ ಇನ್ನಿಂಗ್ಸ್ ವೇಗ ಹೆಚ್ಚಿಸಿತು. ಇನ್ನು ಕೆನಡಾ ತಂಡ ಆರಂಭದಲ್ಲೇ ವಿಕೆಟ್ಗಳನ್ನ ಕಳೆದುಕೊಂಡು ಮತ್ತೆ ಚೇತರಿಸಿಕೊಳ್ಳಲೇ ಇಲ್ಲ. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ಅಂಕಪಟ್ಟಿ ಸೌತ್ ಆಫ್ರಿಕಾ ಈಗ ಗ್ರೂಪ್ ಸ್ಟ್ಯಾಂಡಿಂಗ್ಸ್ನಲ್ಲಿ ಆರಾಮವಾಗಿ ಟಾಪ್ನಲ್ಲಿದೆ. ಈ ಪ್ರದರ್ಶನ ಐಸಿಸಿ ಟೂರ್ನಮೆಂಟ್ಗಳಿಗೆ ಪ್ರೋಟೀಸ್ ತಂಡ ಸಿದ್ಧವಾಗಿದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ದಕ್ಷಿಣ ಆಫ್ರಿಕಾ ಬ್ಯಾಟಿಂಗ್ ಪವರ್ ಆಟದ ಗತಿಯನ್ನ ಮೊದಲೇ ಸೆಟ್ ಮಾಡಿತ್ತು. ರಯಾನ್ ರಿಕೆಲ್ಟನ್ ಮತ್ತೆ ಏಡೆನ್ ಮಾರ್ಕ್ರಾಮ್ ಓಪನಿಂಗ್ಗೆ ಬಂದು, ಎಚ್ಚರಿಕೆ ಮತ್ತೆ ಅಟ್ಯಾಕ್ ಮಿಕ್ಸ್ ಮಾಡಿ ತೊಂಬತ್ತು ರನ್ ಪಾರ್ಟ್ನರ್ಶಿಪ್ ಕಟ್ಹಾಕಿದ್ರು. ರಿಕೆಲ್ಟನ್ ಐವತ್ತೈದು ಬಾಲ್ಗೆ ನಲವತ್ತೈದು ರನ್ ಬಾರಿಸಿ, ಬಂದ್ಬಂದ್ ಬಾಲ್ಗಳನ್ನ ಸರಿಯಾಗಿ ದಂಡಿಸಿದ್ರು. ಮಾರ್ಕ್ರಾಮ್ ಆಮೇಲೆ ಗೇರ್ ಚೇಂಜ್ ಮಾಡಿ, ಅರ್ಧಶತಕ ಬಾರಿಸ್ತಿದ್ದಂತೆ ಔಟಾದ್ರು. ಟ್ರಿಸ್ಟಾನ್ ಸ್ಟಬ್ಸ್ ಮಿಡಲ್ ಆರ್ಡರ್ಗೆ ಬಂದು ಸಿಡಿದೆದ್ರು, ನಲವತ್ತೆರಡು ಬಾಲ್ನಲ್ಲಿ ನಾಲ್ಕು ಸಿಕ್ಸರ್ ಸೇರಿ ಅರವತ್ತೈದು ರನ್ ಚಚ್ಚಿದ್ರು. ಸಣ್ಣ ಕುಸಿತ ಆಗ್ತಿದ್ದಂತೆ ಅವರ ಕೌಂಟರ್ ಅಟ್ಯಾಕ್ ಟೋಟಲ್ ಸ್ಕೋರ್ನ ಇನ್ನೂರ ಎಂಬತ್ತು ದಾಟಿಸಿಬಿಡ್ತು. ಲೋವರ್ ಆರ್ಡರ್ ಕೂಡ ಸ್ಪೀಡಾಗಿ ರನ್ ಸೇರಿಸ್ತು, ಅದ್ರಲ್ಲಿ ಮಾರ್ಕೊ ಜಾನ್ಸೆನ್ ಹತ್ತು ಬಾಲ್ನಲ್ಲಿ ಇಪ್ಪತ್ತು ರನ್ ಕೊಡುಗೆ ಕೊಟ್ರು. ಚೇಸ್ಗೆ ಅಂತ ಬೌಲರ್ಗಳು ಸರಿಯಾಗಿ ರೆಸ್ಟ್ ತಗೊಂಡಿದ್ರು. ಕೆನಡಾ ಸ್ಟಾರ್ಟ್ ಚೆನ್ನಾಗಿ ಮಾಡಿತ್ತು, ಆದ್ರೆ ಲುಂಗಿ ಎನ್ಗಿಡಿ ಪವರ್ಪ್ಲೇನಲ್ಲೇ ಎರಡ್ ವಿಕೆಟ್ ಕಿತ್ತು, ಅವರನ್ನ ಇಪ್ಪತ್ತೈದು ರನ್ಗೆ ಮೂರು ವಿಕೆಟ್ಗೆ ಕುಸಿಯುವಂತೆ ಮಾಡಿದ್ರು. ಎನ್ಗಿಡಿ ಸ್ವಿಂಗ್ ಮತ್ತೆ ಪೇಸ್ ಓಪನರ್ಸ್ಗೆ ದೊಡ್ಡ ತಲೆನೋವಾಗಿತ್ತು. ಕೊನೆಗೆ ಮೂವತ್ತೆರಡು ರನ್ಗೆ ನಾಲ್ಕು ವಿಕೆಟ್ ತೆಗೆದ್ರು. ಮಾರ್ಕೊ ಜಾನ್ಸೆನ್ ಅದಕ್ಕೆ ಸಪೋರ್ಟ್ ಕೊಟ್ಟು ಇಪ್ಪತ್ತೆಂಟು ರನ್ಗೆ ಮೂರು ವಿಕೆಟ್ ತೆಗೆದ್ರು. ಅವರ ಬೌನ್ಸ್ನಿಂದಾಗಿ ಬ್ಯಾಟ್ ಅಂಚುಗಳಿಗೆ ತಾಗಿ ವಿಕೆಟ್ ಬಿದ್ವು. ಕೇಶವ್ ಮಹಾರಾಜ್ ಪವರ್ಪ್ಲೇ ಆದ್ಮೇಲೆ ಬಂದು, ಮೂವತ್ತೈದು ರನ್ಗೆ ಎರಡು ವಿಕೆಟ್ ತೆಗೆದು ಮಿಡಲ್ ಆರ್ಡರ್ನ ಪೀಸ್ ಪೀಸ್ ಮಾಡಿದ್ರು.
ಹರ್ಷ್ ಥೇಕರ್ ಮಾತ್ರ ಅರವತ್ತು ಬಾಲ್ನಲ್ಲಿ ಮೂವತ್ತೈದು ರನ್ ಬಾರಿಸಿ, ತುಂಬಾ ಹೊತ್ತು ಕ್ರೀಸ್ನಲ್ಲಿ ನಿಂತಿದ್ರು, ಆದ್ರೆ ಅವರಿಗೆ ಸಪೋರ್ಟ್ ಸಿಗ್ಲಿಲ್ಲ. ಕೆನಡಾಗೆ ಟೋಟಲ್ ಆಗಿ ಎಪ್ಪತ್ತು ರನ್ ಕಡಿಮೆ ಬಿತ್ತು. ಪ್ರಮುಖ ಕ್ಷಣಗಳು ಅಂದ್ರೆ, ಇಪ್ಪತ್ತೈದನೇ ಓವರ್ನಲ್ಲಿ ಸ್ಟಬ್ಸ್ ಸಿಕ್ಸರ್ ಸುರಿಮಳೆ, ಐದನೇ ಓವರ್ನಲ್ಲಿ ಎನ್ಗಿಡಿಗೆ ಹ್ಯಾಟ್ರಿಕ್ ಚಾನ್ಸ್ ಸಿಕ್ಕಿದ್ದು. ದಕ್ಷಿಣ ಆಫ್ರಿಕಾ ಫೀಲ್ಡಿಂಗ್ ಅಂತೂ ಅದ್ಭುತವಾಗಿತ್ತು, ಮೂರ್ ರನ್ ಔಟ್ ಮಾಡಿದ್ರು. ಎರಡೂ ತಂಡಗಳ ಹಿಂದಿನ ಮುಖಾಮುಖಿಗಳನ್ನು ನೋಡಿದ್ರೆ ಸೌತ್ ಆಫ್ರಿಕಾ ಕೈ ಮೇಲಾಗಿದೆ ಅನ್ನೋದು ಸ್ಪಷ್ಟ. ಈ ಗೆಲುವಿನೊಂದಿಗೆ ಅವರ ಪ್ರಾಬಲ್ಯ ಇನ್ನಷ್ಟು ಹೆಚ್ಚಾಗಿದೆ. ಹಿಂದೆ ನಡೆದ ಪಂದ್ಯಗಳಲ್ಲೂ ಇದೇ ತರಹ ಇತ್ತು. ಪ್ರೋಟೀಸ್ ತಂಡದ ಬಲಿಷ್ಠ ಆಟಗಾರರು ಕೆನಡಾವನ್ನ ಸಂಪೂರ್ಣವಾಗಿ ಮಣಿಸಿದ್ದರು. ಪಾಯಿಂಟ್ಸ್ ಟೇಬಲ್ ಅಪ್ಡೇಟ್ ಆದ್ಮೇಲೆ ಸೌತ್ ಆಫ್ರಿಕಾ ಪೂಲ್ ಐಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಕೆನಡಾ ತಂಡ ಮಾತ್ರ ಮಧ್ಯಮ ಸ್ಥಾನದಲ್ಲೇ ಉಳಿದಿದೆ. ಈ ಫಲಿತಾಂಶದಿಂದ ಟೂರ್ನಮೆಂಟ್ ಮೇಲೆ ಏನೆಲ್ಲಾ ಪರಿಣಾಮ ಆಗಬಹುದು ಅಂದ್ರೆ, ಸೌತ್ ಆಫ್ರಿಕಾ ತಂಡ ಸೆಮಿಫೈನಲ್ ಸ್ಥಾನ ಪಕ್ಕಾ ಮಾಡಿಕೊಂಡಿದೆ. ಇನ್ನು ಕೆನಡಾ ತಂಡ ರೆಲಿಗೇಷನ್ ತಪ್ಪಿಸಿಕೊಳ್ಳೋಕೆ ಹೋರಾಟ ನಡೆಸಬೇಕಿದೆ. ಇನ್ನು ಆಟಗಾರರ ಪ್ರದರ್ಶನ ಹೇಗಿದೆ ಅಂದ್ರೆ, ಏಡನ್ ಮಾರ್ಕ್ರಾಮ್ ಕೆನಡಾ ವಿರುದ್ಧ ಐವತ್ತೈದು ಸರಾಸರಿ ಹೊಂದಿದ್ದು, ವಿಶ್ವಕಪ್ಗೆ ಪ್ರಮುಖ ಸ್ಪರ್ಧಿಯಾಗಿ ಹೊರಹೊಮ್ಮಿದ್ದಾರೆ. ಟ್ರಿಸ್ಟಾನ್ ಸ್ಟಬ್ಸ್ ಒಬ್ಬ ಟಿ ಇಪ್ಪತ್ತು ಸ್ಪೆಷಲಿಸ್ಟ್ ಆಗಿ ಬೆಳೆದಿದ್ದಾರೆ. ಲುಂಗಿ ಎಂಗಿಡಿ ಗಾಯದಿಂದ ವಾಪಸ್ ಬಂದಿರೋದು ತಂಡಕ್ಕೆ ಸರಿಯಾದ ಸಮಯಕ್ಕೆ ಆಸರೆಯಾಗಿದೆ. ಮಾರ್ಕೋ ಜಾನ್ಸನ್ ಅವರ ಆಲ್ರೌಂಡ್ ಸಾಮರ್ಥ್ಯ ತುಂಬಾನೇ ಮುಖ್ಯವಾಗಿದೆ. ಕೇಶವ್ ಮಹಾರಾಜ್ ವಿಕೆಟ್ ಟೇಕಿಂಗ್ನಲ್ಲಿ ಟಾಪ್ನಲ್ಲಿದ್ದಾರೆ. ರಿಯಾನ್ ರಿಕೆಲ್ಟನ್ ಓಪನಿಂಗ್ ರೋಲ್ನಲ್ಲಿ ತಮ್ಮ ಸ್ಥಾನ ಭದ್ರಪಡಿಸಿಕೊಂಡಿದ್ದಾರೆ. ಕೆನಡಾ ತಂಡದಲ್ಲಿ ಹರ್ಷ ಠಾಕೂರ್ ಅವರ ಮೆಚ್ಯೂರಿಟಿ ನೋಡಿದ್ರೆ, ಅವರು ಭವಿಷ್ಯದ ಸ್ಟಾರ್ ಆಗೋ ಲಕ್ಷಣ ಕಾಣಿಸ್ತಿದೆ. ಎರಡೂ ತಂಡಗಳ ಸ್ಟ್ರಾಟಜಿಗಳು ಭಿನ್ನವಾಗಿದ್ದವು. ಸೌತ್ ಆಫ್ರಿಕಾ ಬ್ಯಾಲೆನ್ಸ್ಡ್ ಆಗಿ ಅಗ್ರೆಸಿವ್ ಆಟ ಪ್ರದರ್ಶಿಸಿದ್ರೆ, ಕೆನಡಾ ತಂಡ ಡಿಫೆನ್ಸಿವ್ ಆಗಿ ಆಡಿತು. ಪಂದ್ಯದ ನಂತರ ಕ್ಯಾಪ್ಟನ್ಗಳು ಹೇಳಿದ್ದೇನು ಅಂದ್ರೆ, ಸೌತ್ ಆಫ್ರಿಕಾ ನಾಯಕರು ತಂಡದ ಉತ್ತಮ ಪ್ರದರ್ಶನವನ್ನು ಹೊಗಳಿದ್ರೆ, ಕೆನಡಾ ನಾಯಕರು ಇದು ನಮ್ಮ ಕಲಿಕಾ ಹಂತ ಅಂತ ಹೇಳಿದ್ರು. ಇನ್ನು ವ್ಯಾಪಕವಾಗಿ ನೋಡಿದ್ರೆ, ಇಟಲಿ ವರ್ಸಸ್ ಸ್ಕಾಟ್ಲೆಂಡ್ನಂತಹ ಪಂದ್ಯಗಳು ಪೈಪೋಟಿಯನ್ನ ಇನ್ನಷ್ಟು ಹೆಚ್ಚಿಸಿವೆ. ಸೌತ್ ಆಫ್ರಿಕಾ ತಂಡದ ಬೆಂಚ್ ಸ್ಟ್ರೆಂತ್ ಕೂಡ ಉತ್ತಮವಾಗಿದೆ ಅನ್ನೋದು ಈ ಪಂದ್ಯದಿಂದ ಮತ್ತೊಮ್ಮೆ ಸಾಬೀತಾಗಿದೆ. ಮ್ಯಾಚ್ ಸ್ಕೋರ್ಕಾರ್ಡ್ ನೋಡಿದ್ರೆ, ಸೌತ್ ಆಫ್ರಿಕಾ ಎಲ್ಲಾ ವಿಭಾಗದಲ್ಲೂ ಮೇಲುಗೈ ಸಾಧಿಸಿದೆ ಅಂತ ಗೊತ್ತಾಗುತ್ತೆ. ಸೌತ್ ಆಫ್ರಿಕಾ ಐವತ್ತು ಓವರ್ಗಳಲ್ಲಿ ಆರು ವಿಕೆಟ್ಗೆ ಇನ್ನೂರ ತೊಂಬತ್ತೆರಡು ರನ್. ರಿಕೆಲ್ಟನ್ ನಲವತ್ತೈದು, ಐವತ್ತೈದು, ಮಾರ್ಕ್ರಾಮ್ ಎಂಬತ್ತು, ತೊಂಬತ್ತೆರಡು, ಸ್ಟಬ್ಸ್ ಅರವತ್ತೈದು, ನಲವತ್ತೆರಡು, ಜಾನ್ಸನ್ ಇಪ್ಪತ್ತು, ಹತ್ತು. ಕೆನಡಾ ನಲವತ್ತೇಳು ಪಾಯಿಂಟ್ ಮೂರು ಓವರ್ಗಳಲ್ಲಿ ಇನ್ನೂರ ಇಪ್ಪತ್ತೆರಡು ರನ್ಗಳಿಗೆ ಆಲ್ಔಟ್. ಥಾಕರ್ ಮೂವತ್ತೈದು, ಅರವತ್ತು, ಉಳಿದವರೆಲ್ಲರೂ ಮೂವತ್ತು ರನ್ಗಿಂತ ಕಡಿಮೆ ರನ್ ಗಳಿಸಿದ್ದಾರೆ. ಬೌಲಿಂಗ್ ಎನ್ಗಿಡಿ ನಾಲ್ಕು ಭಾಗಿಸು ಮೂವತ್ತೆರಡು, ಜಾನ್ಸನ್ ಮೂರು ಭಾಗಿಸು ಇಪ್ಪತ್ತೆಂಟು, ಮಹಾರಾಜ್ ಎರಡು ಭಾಗಿಸು ಮೂವತ್ತೈದು. ಎಕ್ಸ್ಟ್ರಾಸ್ ಹದಿನೆಂಟು. ಪಂದ್ಯದ ಮುಖ್ಯಾಂಶಗಳು: ಪವರ್ ಪ್ಲೇಯಲ್ಲಿ ಸೌತ್ ಆಫ್ರಿಕಾ ಅರವತ್ತೆರಡು ಭಾಗಿಸು ಸೊನ್ನೆ, ಕೆನಡಾ ನಲವತ್ತೆರಡು ಭಾಗಿಸು ಮೂರು. ಮಧ್ಯಮ ಓವರ್ಗಳಲ್ಲೇ ಪಂದ್ಯ ಸಂಪೂರ್ಣ ಸೌತ್ ಆಫ್ರಿಕಾ ಕಡೆಗೆ ತಿರುಗಿತು. ಸೌತ್ ಆಫ್ರಿಕಾದ ಎಕಾನಮಿ ರೇಟ್ ನಾಲ್ಕು ಪಾಯಿಂಟ್ ನಾಲ್ಕು, ಕೆನಡಾದ್ದು ಐದು ಪಾಯಿಂಟ್ ಎಂಟು. ಫೀಲ್ಡಿಂಗ್ ತೊಂಬತ್ತು ಶೇಕಡಾ ಕ್ಯಾಚ್ ಯಶಸ್ಸು. ಈ ಸ್ಟ್ಯಾಟ್ಸ್ ಎಲ್ಲ ಐಸಿಸಿ ಅಧಿಕೃತ ದಾಖಲೆಗಳ ಪ್ರಕಾರ ಇವೆ. ಟೂರ್ನಮೆಂಟ್ ಸ್ವರೂಪ: ಗ್ರೂಪ್ ಹಂತದಿಂದ ನಾಕೌಟ್ ಹಂತ. ಸೌತ್ ಆಫ್ರಿಕಾ ಮುಂದಿನ ಹಂತಕ್ಕೆ ಮುನ್ನಡೆದಿದೆ. ಕೆನಡಾದ ಮುಂದಿನ ಪಂದ್ಯಗಳು ನಿರ್ಣಾಯಕವಾಗಿವೆ. ಆಟಗಾರರ ಮೈಲಿಗಲ್ಲುಗಳು: ಮಾರ್ಕ್ರಾಮ್ ಎರಡು ಸಾವಿರ ಏಕದಿನ ರನ್, ಎನ್ಗಿಡಿ ನೂರು ವಿಕೆಟ್ಗಳು.
ಈ ಎಲ್ಲಾ ಮಾಹಿತಿ ಸೌತ್ ಆಫ್ರಿಕಾದ ಅದ್ಭುತ ಪ್ರದರ್ಶನವನ್ನೇ ಎತ್ತಿ ತೋರಿಸುತ್ತಿದೆ. ಇನ್ಮುಂದೆ ನೋಡೋದಾದ್ರೆ, ಸೌತ್ ಆಫ್ರಿಕಾ ಗೆಲುವು ಅವರನ್ನ ಫೈನಲ್ಗೆ ಇನ್ನಷ್ಟು ಹತ್ತಿರ ತಂದಿದೆ. ಅವರು ಈಗ ಯಾರೂ ಮೀರಿಸಲಾಗದ ಜೋಶ್ನಲ್ಲಿದ್ದಾರೆ. ಕೆನಡಾ ತಂಡ ಮತ್ತೆ ತಮ್ಮನ್ನ ತಾವು ಕಟ್ಟಿಕೊಳ್ತಿದೆ, ಬ್ಯಾಟಿಂಗ್ನಲ್ಲಿ ಸ್ಥಿರತೆ ತರುವತ್ತ ಗಮನ ಹರಿಸ್ತಿದೆ. ಬಲಶಾಲಿ ಮತ್ತು ಹೊಸ ತಂಡಗಳ ನಡುವೆ ನಡೆಯೋ ಇಂತಹ ಪಂದ್ಯಗಳು ವಿಶ್ವ ಕ್ರಿಕೆಟ್ ಬೆಳವಣಿಗೆಗೆ ನಿಜಕ್ಕೂ ಸಹಾಯ ಮಾಡುತ್ತೆ. ಪ್ರೋಟೀಸ್ ಪಡೆಗೆ ಈ ಸರಣಿಯನ್ನ ಕ್ಲೀನ್ ಸ್ವೀಪ್ ಮಾಡುವ ಗುರಿಯಿದೆ. ಇದರಿಂದ ನಾವು ಕಲಿಯಬಹುದಾದ ಮುಖ್ಯ ಅಂಶಗಳೇನು ಅಂದ್ರೆ. ನಕ್ಷತ್ರ ಚಿಹ್ನೆ ತಂಡದಲ್ಲಿ ಆಳವಾದ ಬ್ಯಾಟಿಂಗ್, ಬೌಲಿಂಗ್ ಇದ್ರೆ ಖಂಡಿತಾ ಪಂದ್ಯ ಗೆಲ್ಲಬಹುದು. ನಕ್ಷತ್ರ ಚಿಹ್ನೆ ಉತ್ತಮ ಪ್ರದರ್ಶನ ಕೊಟ್ಟ ಆಟಗಾರರು ಆಯ್ಕೆಗೆ ತಮ್ಮ ಸ್ಥಾನವನ್ನ ಗಟ್ಟಿ ಮಾಡ್ಕೋತಾರೆ. ನಕ್ಷತ್ರ ಚಿಹ್ನೆ ಪರಿಶೀಲಿಸಿದ ಗೆಲುವುಗಳು ಆ ತಂಡದ ಲೆಗಸಿಯನ್ನ ಭದ್ರಪಡಿಸುತ್ತೆ. ಸೌತ್ ಆಫ್ರಿಕಾ ಮತ್ತು ಕೆನಡಾ ನಡುವಿನ ಸರಣಿ ಮುಂದುವರಿದಿದ್ದು, ಮತ್ತೊಂದು ಪಂದ್ಯ ಎದುರಾಗಿದೆ. ಇದರ ಪರಿಣಾಮ ರ್ಯಾಂಕಿಂಗ್ ಮೇಲೂ ಬೀಳುತ್ತೆ, ಪ್ರೋಟೀಸ್ ತಂಡದ ಕೋಎಫಿಷಿಯೆಂಟ್ ಹೆಚ್ಚಳವಾಗುತ್ತೆ. ಕೆನಡಾ ತಂಡದ ಈ ಪುಟಿದೇಳುವ ಗುಣ ಅವರಿಗೆ ಇನ್ನಷ್ಟು ಆತ್ಮವಿಶ್ವಾಸವನ್ನ ತುಂಬುತ್ತೆ. ಉನ್ನತ ಮಟ್ಟದ ಕ್ರಿಕೆಟ್ಗೆ ಸ್ಥಿರತೆ ಬೇಕೇ ಬೇಕು, ಸೌತ್ ಆಫ್ರಿಕಾ ಇಲ್ಲಿ ಅದನ್ನ ಮಾಡಿ ತೋರಿಸಿದೆ.